ಹರೇ ಶ್ರೀನಿವಾಸ. ಎಲ್ಲರಿಗೂ ನಮಸ್ಕಾರ. ಕನ್ನಡ ನಾಡಿನ ಮೂಲೆ ಮೂಲೆಯಲ್ಲಿ ಸಂಚರಿಸಿ ಆಧ್ಯಾತ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ, ಸಂಗೀತಕ್ಕೆ ಅಪಾರ ಕೊಡುಗೆ ನೀಡಿದಂಥ ಕರ್ನಾಟಕ ಸಂಗೀತ ಪಿತಾಮಹ ಪುರಂದರದಾಸರ ಬಗ್ಗೆ ಇಂದು ನಾನು ತಿಳಿಸಲು ಬಂದಿರುವೆ. ನಾನಾ ಜನಸ್ಯ ಶುಶ್ರೂಷಾ ಕರ್ಮಾಖ್ಯ ಕರವನ್ಮಿತೆಹೇ ಎನ್ನುವ ಮಧ್ವಾಚಾರ್ಯರ ನಿರ್ಣಯಪರ ವಾಕ್ಯದಂತೆ ನಿನ್ನ ಜಪ ತಪ ಅನುಷ್ಠಾನದ ಜೊತೆಗೆ ಸಮಾಜಕ್ಕೆ ಉಪಕಾರವಾಗುವ ಕೆಲಸಗಳನ್ನು ಮಾಡಲೇಬೇಕು ಎನ್ನುವ ನಿಟ್ಟಿನಲ್ಲಿ ಸದ್ಧರ್ಮ ಮಂಡಲ ಮುಧೋಳ್, ವಿವಿಧ ಭಜನಾ ಮಂಡಳಿಗಳು ಮುಧೋಳ್ ಹಾಗೂ ವಿಶ್ವ ಮಧ್ವ ಮಹಾಪರಿಷತ್ತಿನ ಅಂಗಸಂಸ್ಥೆ ಸೌರಭ ದಾಸ ಸಾಹಿತ್ಯ ವಿದ್ಯಾಲಯ ಮುಧೋಳ್ ಘಟಕದ ವತಿಯಿಂದ ದಿನಾಂಕ 30-1-2025ರಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಮುಧೋಳದಲ್ಲಿ ಪುರಂದರದಾಸರ ಆರಾಧನಾ ಮಹೋತ್ಸವ ಮನಪಟಲದಲ್ಲಿ ಸಂಚಲನ ಮೂಡಿಸುವಂತೆ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಋಷಿಕೇಶಾಚಾರ್ಯ ಜೋಶಿಯವರು ವಹಿಸಿದ್ದು, ಮುಖ್ಯ ಅತಿಥಿಗಳ ಸ್ಥಾನವನ್ನು ಸೌರಭ ವಿದ್ಯಾಲಯದ ಮುಖ್ಯಸ್ಥರಾದಂಥ ಪಂಡಿತ್ ಪ್ರಮೋದಾಚಾರ್ ಪೂಜಾರವರು ಅಲಂಕರಿಸಿದ್ದರು. ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿದ್ದಂಥ ಎಲ್ಲ ಹಿರಿಯರು, ಮಾರ್ಗದರ್ಶಿ ತಾಯಂದಿರು, ಸೌರಭ ವಿದ್ಯಾಲಯದ ಸರ್ವ ಸದಸ್ಯರು, ಎಲ್ಲ ವಿಪ್ರ ಬಾಂಧವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮದ ಮೆರುಗನ್ನು ಇಮ್ಮಡಿಗೊಳಿಸಿದ್ದರು. ದಾಸನ ಮಾಡಿಕೊ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ಎನ್ನುವಂತೆ ದಾಸಭಾವದಿಂದ ಎಲ್ಲ ಮಹನೀಯರಿಗೆ ಪ್ರಾರ್ಥನೆ, ಸೌರಭ ಗೀತೆ ಕಾರ್ಯಕ್ರಮಕ್ಕೆ ವಿಶೇಷ ಸಂಚಲನ ನೀಡಿದಂತಾಯಿತು. ನಂತರ ಆಗಮಿಸಿದ ಎಲ್ಲರನ್ನೂ ಶ್ರೀಮತಿ ಜಯಶ್ರೀ ಮನಗೂಳಿ ಸ್ವಾಗತಿಸಿದರು. ಬಿಡುವೇನೇನಯ್ಯ ಹನುಮಾನಿನ್ನ ಅಂತ ತಮ್ಮ ಇಷ್ಟ ದೇವನನ್ನು ಮನದಲ್ಲಿ ಪ್ರಾರ್ಥಿಸಿದ ಶ್ರೀಮತಿ ಶ್ರೇಯಾ ರಾಘವೇಂದ್ರ ದಿಡ್ಡಿಯವರು ದಾಸರ ಯತಿಗಳ ಆರಾಧನೆಯ ಮಹತ್ವ, ಭಗವಂತ ಜ್ಞಾನ ಭಕ್ತಿ ವೈರಾಗ್ಯಗಳನ್ನಿಟ್ಟು ಸಲಹುವನೆಂಬ ದಾಸರ ಕೀರ್ತನೆಗಳ ಬಗ್ಗೆ, ಪುರಂದರ ದಾಸರ ಜೀವನದ ಬಗ್ಗೆ ನೀಡಿದ ಚಿಂತನೆ ನಿಜಕ್ಕೂ ಶ್ಲಾಘನೀಯವಾಗಿತ್ತು. ಮಧ್ಯಾಹ್ನ ಹಮ್ಮಿಕೊಂಡಿದ್ದ ರಂಗವಲ್ಲಿ ಸ್ಪರ್ಧೆ ವಿವಿಧ ಜನರ ಕರಚಳಕದಿಂದ ಮೂಡಿಬಂದ ಪುರಂದರದಾಸರ ಚಿತ್ತಾರಗಳು, ಬಣ್ಣಗಳ ವೈಭವ ಆನಂದ ದೊರಕಿಸಿದವು. ಈ ಸ್ಪರ್ಧೆಯಲ್ಲಿ ಅಮಿತ್ ಪತ್ತಾರ್ ಪ್ರಥಮ, ಮಮತಾ ದೇಶಪಾಂಡೆ ದ್ವಿತೀಯ, ಅರ್ಚನಾ ಕಟ್ಟಿ ತೃತೀಯ ಸ್ಥಾನವನ್ನು ತಮ್ಮದಾಗಿಸಿಕೊಂಡರು. ಇನ್ನು ಪುರಂದರದಾಸರ ಕುರಿತು ನವಕೋಟಿ ಕೃಷ್ಣಾರ್ಪಣಂ ಎಂಬ ರೂಪಕ ಅತ್ಯದ್ಭುತವಾಗಿ ಮೂಡಿಬಂತು. ಆಶಾಕ್ಲೇಶ ದೋಷವೆಂಬ ಅಬ್ದಿಯೊಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು ಎಂಬ ಪುರಂದರದಾಸರ ಕೀರ್ತನೆಯಂತೆ ನವಕೋಟಿ ನಾರಾಯಣನಾದಂಥ ಪುರಂದರದಾಸರು ರಾಗಿ ತಂದೀರಾ ಭಿಕ್ಷೆಗೆ ರಾಗಿ ತಂದೀರಾ ಎಂದು ಹೇಳುತ್ತಾ ಗೋಪಾಲ ಬುಟ್ಟಿ ಹಿಡಿದು ದಂಡಿಗೆ ಬೆತ್ತ ತುಳಸಿ ಮಾಲೆ ಧರಿಸಿ ನವಕೋಟಿ ಹಣವನ್ನು ಕೃಷ್ಣಾರ್ಪಣ ಮಾಡಿ ಹೋದ ಕಥೆಯನ್ನು ರೂಪಕದ ರೂಪದಲ್ಲಿ ಸೌರಭ ದಾಸ ಸಾಹಿತ್ಯ ಮುಧೋಳ್ ಘಟಕದ ಸಂಚಾಲಕಿ ದಿವ್ಯಾ ದೇಸಾಯಿ ನಿರ್ದೇಶಿಸಿದರು. ಶ್ರೀನಿವಾಸ ನಾಯಕನ ವೇಷದಲ್ಲಿ ಅನುರಾಧ ಕುಲಕರ್ಣಿ, ನಾಯಕನ ಪತ್ನಿ ಸರಸ್ವತಿ ದೇವಿಯವರ ಪಾತ್ರದಲ್ಲಿ ಅರ್ಚನಾ ಕಟ್ಟಿ, ದ್ರವ್ಯಾರ್ಥಿಯಾಗಿ ಬಡ ಬ್ರಾಹ್ಮಣನ ವೇಷದಲ್ಲಿ ಶ್ರೀಮತಿ ಜಯಶ್ರೀ ಕಾಖಂಡಕಿ, ನಾಯಕರ ಕಾರ್ಕೂನ ಗೋವಿಂದನ ವೇಷದಲ್ಲಿ ಕಾವ್ಯ ಕುಲಕರ್ಣಿ, ಗುರು ವ್ಯಾಸರಾಯರ ಪಾತ್ರದಲ್ಲಿ ಶ್ರೀರಾಮ್ ಕಾಖಂಡಕಿ, ಬಡ ಬ್ರಾಹ್ಮಣನ ಮಗನ ವೇಷಧಾರಿಯಾಗಿ ಪರಿಣಿತಾ ಕುಲಕರ್ಣಿ, ಶಿಷ್ಯರ ಪಾತ್ರದಲ್ಲಿ ಗ್ರೀಷ್ಮಾ ದೇಶಪಾಂಡೆ, ಕೃತಿ ದೇಶಪಾಂಡೆ, ಶ್ರಾವಣಿ ಕುಲಕರ್ಣಿ, ವೈಷ್ಣವಿ ದಿವಾನ್ಜಿ ಅಮೋಘ ಅಭಿನಯ ನೀಡಿದರು. ರೂಪಕದ ಕೆಲವು ಝಲಕಗಳು ನಿಮಗಾಗಿ. ವೈದೇಹಿ ದೇಶಪಾಂಡೆಯವರ ಹಿನ್ನೆಲೆ ವಾಚನದಲ್ಲಿ.
ಬೋಣಿ ಸಹ ಆಗಿಲ್ಲ, ಆಗಲೇ ಬಾಗಿಲ ಮುಂದೆ ಭಿಕ್ಷುಕ. ಗಿರಾಕಿಗಳು ಬರುವ ಸಮಯವಾಯಿತು, ನಡಿ ಆಚೆ.
ಸ್ವಾಮಿ ಸಾಹುಕಾರರೇ, ನಾನೊಬ್ಬ ಬಡ ಬ್ರಾಹ್ಮಣ. ಈ ಬಾಲಕನಿಗೆ ಉಪನಯನದ ಕಾಲ ಮೀರುತ್ತಾ ಬಂದಿದೆ. ಶ್ರೀಮಂತರಾದ ತಾವು ದೊಡ್ಡ ಮನಸ್ಸು ಮಾಡಿ ಮಗನ ಮುಂಜಿಗೆ ಸಹಾಯ ಮಾಡಬೇಕು ಎಂದು ಸಹಾಯ ಮಾಡಿ ಪುಣ್ಯವಂತರಾಗಬೇಕು.
ಈ ಬಾಲಕನ ಉಪನಯನ ಸಮಯ ಮೀರುತ್ತಿರುವುದಕ್ಕೆ ನಾನು ಹೊಣೆಯೇ? ಈಗ ಬಿಡುವಿಲ್ಲ, ಇನ್ನಾವಾಗಲಾದರೂ ಬಾ.
ಮತ್ತೆ ಯಾವಾಗ ಬರಲಿ ಸಾಹುಕಾರರೇ?
ಇನ್ನೆಂಟು ದಿನ ಬಿಟ್ಟು ಬಾ.
ಸ್ವಾಮಿ ಸಾಹುಕಾರರೇ, ಮನಸ್ಸಿದ್ದರೆ ಏನಾದರೂ ಕೊಡಿ, ಇಲ್ಲ ಎಂದಾದರೂ ಹೇಳಿ. ನಾನು ಮತ್ತೆ ಮತ್ತೆ ಬರಲಾರೆ.
ಗೋವಿಂದ, ಗೋವಿಂದ, ಆ ನಾಣ್ಯದ ಚೀಲವನ್ನು ಇಲ್ಲಿತ.
ಆಯಿತು ನಾಯಕರೇ.
ತೆಗೆದುಕೋ. ಇದರಲ್ಲಿರುವ ಯಾವುದಾದರೂ ಒಂದೇ ಒಂದು ನಾಣ್ಯವನ್ನು ತೆಗೆದುಕೊಂಡು ತೊಲಗು ಇಲ್ಲಿಂದ.
ಈ ನಾಣ್ಯಗಳು ನಿಮ್ಮಲ್ಲಿಯೇ ಇರಲಿ ನಾಯಕರೇ, ಮುಂದೆ ನಿಮಗೆ ಯಾವುದಕ್ಕಾದರೂ ಉಪಯೋಗಕ್ಕೆ ಬಂದೀತು.
ಪೂಜ್ಯರೇ, ತಾವು ಯಾರು? ತಮ್ಮ ಊರು ಯಾವುದು? ತಾವು ಬಂದ ಕಾರಣವೇನು?
ತಾಯಿ, ನನ್ನನ್ನು ನಾರಾಯಣಾಚಾರ್ಯ ಎಂದು ಕರೆಯುತ್ತಾರೆ. ನನ್ನದು ವೈಕುಂಠಪುರ. ಮಗನ ಬ್ರಹ್ಮೋಪದೇಶ ಮಾಡಲು ಬಂದಿದ್ದೇನೆ. ತಾವು ಆಗರ್ಭ ಶ್ರೀಮಂತರೆಂದು ಕೇಳಿ ಬಂದಿದ್ದೇನೆ. ದಾನ ಮಾಡಿ ಪುಣ್ಯವಂತರಾಗಿ ತಾಯಿ.
ಮಿತ್ರೋತ್ತಮ, ನಾನು ಪರತಂತ್ರಳು. ಭಿಕ್ಷುಕರಿಗೆ ಹಿಡಿ ಭಿಕ್ಷೆಯನ್ನು ಹಾಕಲು ಕೂಡ ನನಗೆ ಸ್ವಾತಂತ್ರ್ಯವಿಲ್ಲ. ನಮ್ಮ ಯಜಮಾನರು ಹಾಕಿದ ಈ ಲಕ್ಷ್ಮಣ ರೇಖೆಯನ್ನು ಮೀರುವಂತಿಲ್ಲ. ನಾನೇನು ಮಾಡಲಿ?
ಸಾಧ್ವಿಮಣಿ, ನಿನ್ನ ಮೂಗಿನಲ್ಲಿರುವ ಮೂಗುತಿ ತವರ ಮನೆ ಉಡುಗೊರೆಯಲ್ಲವೇ? ಅದನ್ನು ಕೊಡುವ ಸಂಪೂರ್ಣ ಸ್ವಾತಂತ್ರ್ಯ ನಿನಗುಂಟು. ಅದನ್ನು ಕೊಟ್ಟರೆ ಅದನ್ನು ಮಾರಿ ಬಂದ ಹಣದಿಂದ ಮಗನ ಮುಂಜುವೆ ಮಾಡುವೆ. ದಾನ ಮಾಡಿ ಪುಣ್ಯವಂತಳಾಗು ತಾಯಿ.
ದಾನ ಬೇಡಲು ಬಂದಿರುವವನು ಬ್ರಾಹ್ಮಣ, ಅದರಲ್ಲೂ ಉಪನಯನ ಕಾರ್ಯಕ್ಕೆ. ಇಲ್ಲ ಎಂದು ಅಲಂಕರಿಸುವುದಕ್ಕಿಂತ ಮೃತ್ಯುವನ್ನು ಅಲಂಕರಿಸುವುದೇ ಲೇಸು. ಇದೇನು ಆಶ್ಚರ್ಯ, ಪರಮಾಶ್ಚರ್ಯ! ಇದು ನನ್ನದೇ ಮೂಗುತಿ. ಹಾಗಾದರೆ ದಾನ ಬೇಡಲು ಬಂದಿರುವಂತಹ ಬ್ರಾಹ್ಮಣ ಸಾಕ್ಷಾತ್ ಶ್ರೀಮನ್ ನಾರಾಯಣನೇ ಸರಿ. ನಾರಾಯಣ ಸ್ವಾಮಿ, ಶ್ರೀಮನ್ ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ, ಇಗೋ ನನ್ನ ಮೂಗುತಿ.
ಏನಿದು ಆಶ್ಚರ್ಯ, ನಾನು ಅಂಗಡಿಯಲ್ಲಿ ಬೀಗ ಹಾಕಿ ಬಂದಿದ್ದು. ಸರಸ್ವತಿ, ತೆಗೆದುಕೋ ಮೂಗುತಿ
ಎಂದು ಹೇಳಿ ಆತುರವಾಗಿ ನಾಯಕರು ಅಂಗಡಿಗೆ ಧಾವಿಸುವರು. ನೋಡಿದರೆ ಬೀಗಗಳೆಲ್ಲ ಇದ್ದ ಹಾಗೆಯೇ ಇತ್ತು. ಮೂಗುತಿ ಮಾತ್ರ ಮಾಯವಾಗಿತ್ತು.
ಏನಿದು ಆಶ್ಚರ್ಯ, ಮೂಗುತಿ ಮಾತ್ರ ಇಲ್ಲವೇ ಇಲ್ಲ.
ಸ್ವಾಮಿ,
ಏನು ಹೇಳುತ್ತಿದ್ದೀಯಾ ಸರಸ್ವತಿ? ಬಾಗಿಲಿಗೆ ಬಂದ ಆ ಭಗವಂತನನ್ನು ತಿರಸ್ಕರಿಸಿ ನರಕ ಭಾಜನನಾದನಲ್ಲ ನಾನು. ಹೇ ಪಾಂಡುರಂಗ, ಯಾವ ದರ್ಶನದಿಂದ ಯಾವ ರೂಪದಿಂದ ನನ್ನ ಅಂಗಡಿಗೆ ಬಂದು ದರ್ಶನ ಕೊಡುತ್ತಿದ್ದೆಯೋ ಅದೇ ರೂಪದಿಂದ ಬಂದು ನನಗೆ ದರ್ಶನ ಕೊಡುವವರೆಗೆ ನಾನು ಅನ್ನಪಾನಗಳನ್ನು ತ್ಯಜಿಸುತ್ತೇನೆ. ನಿನ್ನ ಪಾದಾರವಿಂದಗಳಲ್ಲಿ ನಿನ್ನ ನಾಮಸ್ಮರಣೆ ಮಾಡುತ್ತಲೇ ನಿನ್ನ ಪಾದಾರವಿಂದ. ವಿಠಲ ವಿಠಲ ಪಾಂಡುರಂಗ ವಿಠಲ.
ಸಾಧ್ವಿಮಣಿ, ಈ 3 ರಾತ್ರಿಗಳ ಉಪವಾಸದಿಂದ ನನ್ನ ದರ್ಶನ ಭಾಗ್ಯ ನಿನ್ನ ಪತಿಗೆ ದೊರೆಯುತ್ತದೆ ಎಂದು ತಿಳಿಸು. ಮಂಗಳವಾಗಲಿ.
ಸರಸ್ವತಿಯ ಬಳಿಗೆ ಬಂದು
ಶ್ರೇಯೋಸ್ತು, ಶ್ರೇಯೋಸ್ತು. ಸುಸ್ವಾಗತ ನಾಯಕರಿಗೆ. ತಮ್ಮ ಆಗಮನವನ್ನೇ ಎದುರು ನೋಡುತ್ತಿದ್ದೆವು. ಶ್ರೀಹರಿ ತಮ್ಮನ್ನು ಕಠಿಣ ಪರೀಕ್ಷೆಗೆ ಒಳಪಡಿಸಿದಂತಿದೆ. ಹಾ, ತಮ್ಮ ಆಗಮನದಿಂದ ನಮಗೆ ಪರಮಾನಂದವಾಗಿದೆ.
ತಾವು ದೊಡ್ಡವರು, ಪರಮ ಪೂಜ್ಯರು, ತಪಸ್ವಿಗಳು. ತಮ್ಮ ಜ್ಞಾನ ದೃಷ್ಟಿಗೆ ಗೋಚರವಾಗದ ಅದೃಶ್ಯ ಯಾವುದುಂಟು? ಹಿಂದೆ ಎಷ್ಟೋ ಬಾರಿ ವಿಜಯನಗರಕ್ಕೆ ಬಂದರೂ ನಿಮ್ಮ ದರ್ಶನ ಮಾಡದೆ ಹೋಗುತ್ತಿದ್ದೆನಲ್ಲ ಎಂದು ವ್ಯಥೆಯಾಗುತ್ತಿದೆ.
ಯಾವುದಕ್ಕೂ ಕಾಲಕರ್ಮ ಕೂಡಿ ಬರಬೇಕಷ್ಟೇ. ಶ್ರೀಹರಿಯ ಸಂಕಲ್ಪದಂತೆ ನಾಳೆಯೇ ನಿಮಗೆ ದಾಸ ದೀಕ್ಷೆಯನ್ನು ಪ್ರದಾನ ಮಾಡುತ್ತೇವೆ.
ಶ್ರೀಗಳವರು ನಾಯಕರಿಗೆ ಚಕ್ರಾಂಕನ ಮಾಡಿ ಮಂತ್ರೋಪದೇಶವಿತ್ತು ಭಾಗವತ.
ಹೀಗೆ ನಡೆದ ರೂಪಕದ ಅಮೋಘ ಪ್ರದರ್ಶನ ಕಂಡು ಪ್ರೇಕ್ಷಕರು ಮನತುಂಬಿ ಹರ್ಷಪಟ್ಟು ಚಪ್ಪಾಳೆ ತಟ್ಟಿದರು. ನಂತರ ಪುರಂದರದಾಸರ ಚರಿತ್ರೆಯನ್ನೊಳಗೊಂಡ ವಿಷಯಗಳು, ಕೀರ್ತನೆಗಳು, ಪಾತ್ರ ಗುರ್ತಿಸು, ಹೀಗೆ ಮೂರು ಸುತ್ತಿನಲ್ಲಿ ನಡೆದ ಅಂತ್ಯಾಕ್ಷರಿ ಇವೆಲ್ಲವುಗಳೊಂದಿಗೆ ಕಾರ್ಯಕ್ರಮ ಸಂಪನ್ನವಾಯಿತು. ಇಂಥ ಕಾರ್ಯಕ್ರಮ ಮೂಡಿಬರಲು ಪ್ರೇರಕ ಶಕ್ತಿಯಾಗಿ ನಿಂತ ದಾಸ ಸಾಹಿತ್ಯದ ಮುಖ್ಯಸ್ಥರಾದಂಥ ಪಂಡಿತ್ ಪ್ರಮೋದಾಚಾರ್ಯರು ದಾಸರು ಯತಿಗಳು ಕುರಿತು ಪ್ರವಚನ ರೂಪದಲ್ಲಿ ಸಾಕಷ್ಟು ವಿಷಯಗಳನ್ನು ಮನದಟ್ಟು ಮಾಡಿಸಿದರು. ಸಿರಿ ವಿರಂಚಾದಿಗಳು ಅರಿಯದಂಥ ಮಹಿಮೆ, ಎಣಿಸಿ ಪಾಡುವುದಕ್ಕೆ ಅರ್ಹುರ್ಯಾರೋ, ಅರವಿಂದದಳ ನಯನ ಶರಣೆಂದವರ ಕಾಯುವ ಕರುಣಸಾಗರ ನಮ್ಮ ಪುರಂದರ ವಿಠಲ ಎಂಬಂಶವನ್ನು ಅವರ ಮಾತಿನ ಮೂಲಕ ನಾವೆಲ್ಲ ತಿಳಿದುಕೊಂಡೆವು. ದಾಸರ ಮಾತು ಮಾತು ಕೀರ್ತನೆಗಳಾಗಿ 4,75,000 ಕೀರ್ತನೆ ರಚಿಸಿದ ಪುರಂದರದಾಸರಂಥ ಮಹನೀಯರನ್ನು ಪಂಡಿತರು ಕೊಂಡಾಡಿದರು. ಇಂಥ ಮಾರ್ಗದರ್ಶನ ಪರ ಕೀರ್ತನೆಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾ ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಸಂಚಾಲಕಿ ದಿವ್ಯಾ ದೇಸಾಯಿ ಮಾಡಿದರು. ಅದೇ ರೀತಿ ಇಂದಿನ ಕಾರ್ಯಕ್ರಮದ ನಿರೂಪಣೆಯನ್ನು ಭಕ್ತಿ ಕಾಕಣ್ಕಿ ಹಾಗೂ ರಕ್ಷಿತಾ ಮನಗೂಳಿಯವರು ನಡೆಸಿಕೊಟ್ಟರು. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಮಹನೀಯರಿಗೆ ದಿವ್ಯಾ ದೇಸಾಯಿಯವರು ವಂದನೆ ಸಲ್ಲಿಸಿದರು. ಈ ಕಾರ್ಯಕ್ರಮಕ್ಕೆ ಪ್ರೇರಕ ಶಕ್ತಿಯಾಗಿ ನಿಂತ ಹಿರಿಯರೆಲ್ಲರಿಗೆ, ಪಂಡಿತರಿಗೆ, ಮಾರ್ಗದರ್ಶಕರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಕೃಷ್ಣಾರ್ಪಣಮಸ್ತು.